ಧ್ಯಾನಮೂಲ ಗುರುಮೂರ್ತಿ ಪೂಜಾಮೂಲೋ ಗುರುಪದಂ ಮಂತ್ರಮೂಲೋ ಗುರುರ್ವಾಕ್ಯ ಮಂತ್ರಮೂಲೋ ಗುರುರ್ವಾಕ್ಯ ಮುಕ್ತಿರ್ಮೂಲೋ ಗುರುಕೃಪಾ ಗುರುಕೃಪಾ. ಪರಮ ಸದ್ಗುರು ಶಿವಾನಂದಪ್ಪಗಳ ಶ್ರೀಪಾದಾರವಿಂದಗಳಿಗೆ ಭಕ್ತಿಯ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಆರೂಢ ಚಕ್ರವರ್ತಿ ಜಗದ್ಗುರುವರೇ, ಅನಂತ ಗುಣಗಳ ಕಲ್ಯಾಣ ನಿಧಿ, ಅದ್ವೈತ ಸಾಮ್ರಾಟ ಚಕ್ರವರ್ತಿ ಹುಬ್ಬಳ್ಳಿಯ ಸಿದ್ಧಾರೂಢಪ್ಪಂಗಳ ಶ್ರೀಚರಣಾರವಿಂದಗಳಿಗೆ ಅನಂತ ದೀರ್ಘದಂಡ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ, ಅರಳಕಟ್ಟಿ ಬ್ರಹ್ಮವಿದ್ಯಾಶ್ರಮದ ಸಮರ್ಥ ಸದ್ಗುರುಗಳ ಶ್ರೀಚರಣಗಳಿಗೆ ಗುರುದೇವ ದೇವರ ದೇವ ಮನಿಹಾಳಪುರದ ವಾಸ ಗುರುದೇವ ಆತ್ಮಾನಂದರ ಶ್ರೀಚರಣಾರವಿಂದಗಳಿಗೆ ಅನಂತ ಪೂರ್ವಕ ದೀರ್ಘದಂಡ ಪ್ರಣಾಮ ನಮಸ್ಕಾರವನ್ನು ಸಲ್ಲಿಸುತ್ತಾ, ಇವತ್ತಿನ ಜ್ಞಾನ ವೇದಿಕೆಯ ಮೇಲೆ ಅಲಂಕರಿಸಿರುವ ಸದ್ಗುರು ಸಿದ್ಧಾರೂಢರ ಚರಿತಾಮೃತ ಸಪ್ತಾಹ ಜ್ಞಾನ ಸಪ್ತಾಹದ ಮಹಾಮಂಗಲದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಸದ್ಗುರು ಶ್ರೀ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು, ಶಾಂತಾಶ್ರಮ ಹುಬ್ಬಳ್ಳಿ, ಷಣ್ಮುಖಾರೂಢ ಮಠ ವಿಜಯಪುರ ಪೂಜ್ಯರ ಶ್ರೀಚರಣಾರವಿಂದಗಳಿಗೆ ದೀರ್ಘದಂಡ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ, ಜ್ಞಾನ ಸಮಾರಂಭದ ಈ ಮಂಗಲ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ಹೊಂದಿರುವ ಶ್ರೀ ಗುರುದೇವ ಆತ್ಮಾನಂದ ಪುಣ್ಯಾಶ್ರಮ ಮನೆಹಾಳದ ಸಮರ್ಥ ಸದ್ಗುರು ಪೂಜ್ಯ ಶ್ರೀ ಸಮರ್ಥ ಶಿವಾನಂದ ಮಹಾಸ್ವಾಮಿಗಳ ಶ್ರೀಚರಣಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಅದರಂತೆ ಪರಮಪೂಜ್ಯ ಶ್ರೀ ಪ್ರದೀಪ್ ಗುರುಜಿ ಅಧ್ಯಾತ್ಮ ಚಿಂತಕರು ಬಾಗಲಕೋಟೆ ಇವರ ಶ್ರೀಚರಣಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮವನ್ನು ಕಳೆದ 15 ವರ್ಷಗಳಿಂದ ಸಿದ್ಧಾರೂಢ ಚರಿತಾಮೃತ ಪ್ರಾರಂಭ ಆದದ್ದು 2008, 9, 10, 10ರಿಂದ ಇದು ಹೊರಗೆ ಬಂತು. ಮನೆ ಒಳಗೆ ಪ್ರಾರಂಭ ಆಯ್ತು. ಮೊದಲಿಗೆ ಆಲದ ಬೀಜದ ಸಣ್ಣ ಒಂದು ಬೀಜದಂತೆ ಹಳೆ ಮನೆಯೊಳಗಿದ್ದಾಗ ಚರಿತಾಮೃತ ಓದುದು ಅಕ್ಕವರು ಬೀಳಿಗೆ ಅಕ್ಕವರು ಸಂಕಲ್ಪ ಮಾಡಿದರು. ಏನಂತಂದ್ರೆ ಸಿದ್ಧಾರೂಢರ ಚರಿತಾಮೃತ ಕಲ್ಪತ್ತರವನ್ನು ಓದುವುದು. ನಮ್ಮ ಕಡೆಯಿಂದ ಓದ್ಸಾಕ ಪ್ರಾರಂಭ ಮಾಡಿದ್ವಿ ಮನೆಯೊಳಗೆ. ಯಾಕಂದ್ರೆ ಬೆಳಿಗ್ಗೆ 6 ಗಂಟೆಗೆ ಮಗ್ಗು ಶುರು ಹಾಕಿದ್ದು, ಅವಾಗ 4:30ಗೆ ಪಾರಾಯಣ ಅಂತಕ್ಕಂಥದ್ದು ಶುರು ಮಾಡಿ ಹಳೆ ಮನೆಯೊಳಗೆ ಕಳೆದ 3 ವರ್ಷ 2008, 9, 10, 3 ವರ್ಷ ಜಗದ್ಗುರು ಸಿದ್ಧಾರೂಢರ ಕಥಾಮೃತ, ಚರಿತಾಮೃತ, ಅಮೃತ ಕಥಾಮೃತ. ಬರೇ ಕತಿ ಬೇರೆ, ಬರೇ ಕತಿ ಅಂದ್ರೆ ಸಂಸಾರ ಕತಿ. ನಿಮ್ದ್ರ ಕತಿ ಹೇಳಂತಾನೆ ಬ್ಯಾಡೋ ಮರಾಯ, ನಿಮ್ ಕತಿ ಕೇಳಿ ಕೇಳಿ ಸಾಕಾಗಿತ್ತು ಅಂತ. ಆದ್ರೆ ಮಹಾತ್ಮರದ ಎಷ್ಟು ಕೇಳಿದ್ರು ಚರಿತಾಮೃತ ಅಮೃತ ಕೇಳಿದಂಗ ಕತಿ ಇನ್ನ ಕೇಳ್ಬೇಕಾದ್ರೆ ನಮ್ಮ ಯಾರ ನಮ್ಮದಟ್ಟ ಕತಿ ಬ್ಯಾಡೋ ಮರಾಯ, ಮನೆ ಕೇಳೇ ರಗಡಾಗೈತಿ, ಮತ್ತೆ ಶುರು ಮಾಡಬೇಡ. ಯಾಕಂದ್ರೆ ಮಗ ಮಾತು ಕೇಳವಲ್ರಿ, ಸಣ್ಣ ಮಗ ಬಹಳ ನಂಬಿದ್ದೀವಿ, ಅವ್ನು ಡಾಕ್ಟರ್ ಆದ್ಮೇಲೆ ಕೈ ಕೊಟ್ಟನ್ರಿ ಅವನ ಕತಿ. ಸಂಸಾರದ ಕತಿ ಬಹಳ ನಂಬಿಕೊಂಡಿದ್ದೀವ್ರಿ, ಕೈ ಕೊಟ್ಟ. ಈ ಕೈ ಕೊಡೋ ಕತಿ ಎಲ್ಲ ಸಂಸಾರದ ಕತಿ, ಇದಕ್ಕೆ ಅಜ್ಞಾನದ ಕತಿ. ಅದೇ ಜ್ಞಾನದ ಕತಿ ಯಾವುದಂದ್ರೆ ಮಹಾತ್ಮರ ಚರಿತ್ರೆ ಕೇಳ್ತೀವಲ್ಲ, ಅದು ಜ್ಞಾನದ ಕತಿ. ಅಂತಹ ವಿಷಯವನ್ನ ಆರಿಸಿ ಜ್ಞಾನವೇ ಸಂಪತ್ತು, ಅಜ್ಞಾನವೇ ವಿಪತ್ತು. ಎಷ್ಟು ಜ್ಞಾನ ಅಜ್ಞಾನ, ಅಜ್ಞಾನ ಅಂದ್ರೆ ಅದಕ್ಕೆ ಕತ್ತಲಂತನೂ ಹೇಳ ಅಜ್ಞಾನಕ್ಕೆ, ಜ್ಞಾನಕ್ಕೆ ಬೆಳಕಂತನೂ ಹೇಳ, ಜ್ಞಾನ ದೇವತು ಕೈವಲ್ಯಂ ಅಂತನೂ ಹೇಳ, ಜ್ಞಾನವೇ ಮುಕ್ತಿಗೆ ಸೋಪಾನ ಅಂತ ಮಹಾತ್ಮರು. ಅದಕ್ಕಾಗಿ ಮಹತ್ತರು ಮಹಾನುಭಾವರು ಪೂಜ್ಯರ ಮಾತುಗಳನ್ನು ನಾವು ಕೇಳಬೇಕಾಗಿದೆ. ಕಳೆದ 15 ವರ್ಷದಿಂದ ನಮ್ಮ ಗುರಣ್ಣ ಕೊನ್ನೂರವರು ಶುರುವಾದ ಬಳಿಕ ಮನೆ ಒಳಗಿರುವಂತಹ ಪುರಾಣ ಬಯಲಿಗೆ ಪ್ರೊಫೆಸರ್ ಎಸ್.ಎಸ್. ಕುರುಬರ ಗುರುಗಳು ಬಂದ್ರ. ಅವಾಗ ಬಂದ ಕೂಡಲೇ ಇದು ಮಂದಿ ಬಹಳ ಜನನು ಬಹಳ ಆತು, ಮನೆಯೊಳಗಿನ ಪುರಾಣ ಬಯಲು ಪುರಾಣ ಅಂತ ಅವಾಗ ಬಯಲಿಗೆ ಬಂತಿದ್ದು ಸಿದ್ಧಾರೂಢರ ಪುರಾಣ. ಇದಕ್ಕೆ ಕಾರಣ ನಮ್ಮ ಸರಸ್ವತಿ ಅಕ್ಕ ಅವರ ಕಾರಣ. ಅವರ ಸಂಕಲ್ಪ ಮಾಡ್ಲಿಲ್ಲ ಅಂದ್ರ, ಸಿದ್ಧಾರೂಢ ಚರಿತ್ರೆ ಓದ್ತೇನಂತೇಳಿ ಅವ್ರ ಪಾರಾಯಣನೇ ಹಿಡಿಲಿಲ್ಲ ಅಂದ್ರ, ನಾವರ ಯಾಕೆ ಬರ್ತಿದ್ದೀವಿ, ನೀವರ ಯಾಕೆ ಬರ್ತಿದ್ರು, ಬರೋ ಚರಿತ್ರೆ ಪಾರಾಯಣ ಮಾಡಬೇಕಂತೇಳಿ ಸಂಕಲ್ಪ ಮಾಡಿ 3 ವರ್ಷ ಪಾರಾಯಣ ಮಾಡಿ ಪ್ರತಿ ವರ್ಷ 15 ವರ್ಷಗಳಿಂದ ನಡ್ಕೊಂಡು ಬಂದಂತಹ ಮನಿ ಅವಾಗಿನ ಮನಿ ಇವಾಗ ನಂದನ ವನ ಆತು. ಯಾರ ಕೃಪಾ ಅಂದ್ರೆ ಸಿದ್ಧಾರೂಢರ ಚರಿತಾಮೃತ ಕಥಾ ಫಲ.
ಏನು ಬರ್ತತಿ ಅಂತ ಕೇಳಿದ್ರೆ ಯಾವ ಕತಿ ಒಳಗಿನ ದೃಷ್ಟಾಂತ ನಾನೇನು ಹೇಳಾಕ ಬಯಸೋದಿಲ್ಲ. ಯಾಕಂದ್ರೆ ಕಣ್ಣಿಗೆ ಕಂಡದ್ದನ್ನ ಪ್ರತ್ಯಕ್ಷವಾಗಿ ನಾವು ಏನು ಕಾಣ್ತೀವಿ, ನೋಡ್ತೀವಿ, ಅದು ಉದಾಹರಣೆ ಕೊಟ್ಟರೆ ದೌಡ ಗೊತ್ತಾಗತ್ತೆ. ಆ ಪುಸ್ತಕದಾಗ ಹಂಗ ಹೇಳಿದ್ರಿ, ಈ ಪುಸ್ತಕದಾಗ ಹಿಂಗ್ ಹೇಳ್ಯಾರ್ರಿ ಅನ್ನೋಕ್ಕಿಂತಲೂ ಅವಾಗ ನೋಡಿದವರು ನೀವ, ಈಗ ನೋಡೋರು ನೀವ. ಸದ್ಗುರು ಚರಿತಾಮೃತ ಕಥೆಯನ್ನು 15 ವರ್ಷ ಪಾರಾಯಣ ಮಾಡೋದ್ರಿಂದ ಏನು ಬರ್ತದ ಅಂದ್ರೆ ಇನ್ನು ಏನ್ ನೋಡಕೈತಿರಲ್ಲ ಹಿಂಗಾಕತ್ತೆ. ಸಿದ್ಧಾರೂಢನ ಬಂದು ಒಳಗ್ ಕೂತು ಮತ್ತೆ ಇನ್ನೇನಾಗ್ಬೇಕಿನ್ನ. ಯಾರ ಮನೆಯೊಳಗೆ ಸಿದ್ಧಾರೂಢ ಮೂರ್ತಿ ಸ್ಥಾಪನೆ ಮಾಡ್ಯಾರ್ರಿ? ಸಿದ್ಧಾರೂಢ ಅಪ್ಪಗಳ ಮೂರ್ತಿನ ಬಂದು ಒಳಗ ಕೂತ ಯಾರ ದಯ ಅಂದ್ರೆ ಸಿದ್ಧಾರೂಢರ ಕೃಪಾ. ಅದಕ್ಕೆ ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೇವು ನಿಮ್ಮಿಂದ, ಉದ್ಧಾರಾದೇವು ನಿಮ್ಮಿಂದ ಈ ಲೋಕಕ್ಕೆ ಬಂದಿಂದ. ಅವರ ಮಹಾನುಭಾವರು ಗುರುದೇವ ಆತ್ಮಾನಂದರು, ಶಿವಾನಂದರು, ಸಿದ್ಧಾರೂಢರು, ನಾಗಲಿಂಗಪ್ಪ, ಗರ್ಗದ ಮಡಿವಾಳಪ್ಪ, ಇವರೆಲ್ಲ ಈ ಲೋಕಕ್ಕೆ ಬರದೇ ಇದ್ರೆ ನಾವು ಉದ್ಧಾರ ಆಗ್ತಿದ್ವಿ ಏನ್ರಿ? ನಮಗ ಜ್ಞಾನ ಆಗ್ತಿತ್ತೇನ? ಜ್ಞಾನ ಆಗ್ತಿದ್ದಿಲ್ಲ. ನಮಗ ಜ್ಞಾನ ಕೊಡುವ ಸಲುವಾಗಿ ಅವರು ಅವತಾರ ಮಾಡಿ ಬಂದು ನಮಗ ಜ್ಞಾನವನ್ನು ಹೇಳಿ ಹೇಳಿ ಹೇಳಿ. ಹಂಗಾರೆ ಜ್ಞಾನ ಅಂತ ಎದಕ್ಕೆ ಅನ್ಬೇಕು? ಜ್ಞಾನ ಅಂದ್ರೆ ಬೆಳಕು, ಅಜ್ಞಾನ ಅಂದ್ರೆ ಕತ್ಲಿ. ಗುಕಾರೋ ಅಂಧಕಾರಶ್ವ ರುಕಾರೋ ರನ್ನಿವಾರಕ. ಅಜ್ಞಾನವು ಕತ್ತಲೆ, ಜ್ಞಾನವು ಬೆಳಕು. ಬೆಳಕು ಹಚ್ಚುವವರಿಗೆ ಕತ್ತಲಿಗೆ ಹೋಗುದಿಲ್ಲ. ನಾವು ಎಷ್ಟು ಹತ್ತರು ಎಷ್ಟು ಜಪ ಮಾಡಿದ್ರು ಒಂದು ಮುದಿ ಕಳತಿತ್ತಂತ ಮನ್ಯಾಗ ಕೂತ್ಕೊಂಡು ಕೆಟ್ಟ ಸರ್ ಯಾಕಂತ ಕೇಳಿ, ನನ್ನ ಮನೆ ಕತ್ಲಿಗಿತ್ತು ಅದು ಕಳತೇನೆ ಅಂತ. ಬಾಸು ಮನ್ಯಾಗ ಹೋಗಿ ಬಡ ಬಡ ದೀಪ ಹಚ್ಚಿಲ್ಲಂತ ಬೆಳಕ. ನೀ ಎಷ್ಟು ದಿವಸ ಹತ್ತಿರ ಬೆಳಕಾಗೋದು ತಮ್ಮ? ಜ್ಞಾನ ಆಗ್ಬೇಕು, ಬೆಳಕಾಗ್ಬೇಕಾತಂದ್ರೆ ಯಾರು ಬೇಕು? ಗುರುನ ಬೇಕು. ಆ ಗುರು ಅಂದ್ರೆ ಅರು. ಆ ಅರು ಅಂದ್ರೆ ನೀನಾರನ್ನು ತಿಳಿಸಿಕೊಟ್ಟ ಅಂದ್ರೆ ಅವ ಗುರು. ಆರು ನಾನೆಂದು ವಿಚಾರಿಸು ವಿಷದ ಸಂಸಾರಿದನು ಕನಸೆಂದರಿ ಮಾರಮರ್ಧನ ಶಂಭುಲಿಂಗವನೆ ಒಲಿಸು ಗಂಭೀರ ಸುಖದೊಳೆಂದಿರುಪುವ ಶ್ರೀ ಗುರು ವಚನುಪದೇಶವ ಆಲಿಸಿದಾಗಳಾಹುದು ನರರಿಗೆ ಮುಕುತಿ. ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನೇ ಮಾಡು ಹರನ ಅಡಿವಿಡಿ ಶಾಂತರೊಡನಾಡು ಕರುಣೆವರಲಿ ಜೀವರೊಳು ನೀತಿ ವಿಧನ ಪೊರೆಕೊರ್ಪಿದರೆಂದು ಬೆಸಸು. ನಿಂದಿಸಿ ನುಡಿಯದಿರಾರನು ಮನಸ್ಸಿಗೆ ಬಂದಂತೆ ನಡೆಯದಿರಿ ಹರಲ್ಲಿ ಕೊಂದು ಒಡೆಯದಿರು ಕಾಮಾದಿಗಳನ್ನು ಜಯಿಸು ಕೈ ಹಿಡಿದು ಅನುಗ್ರಹಿಸು ಎಂದರು. ಭವಮಾಲೆ ಕೆಲಸು ಪುಸಿಯದೆರರು ಬಂದು ಕವಿಯಲಂತದಿರು ಸಂಪದದರು ತವೇ ಮದ ಒಳಿದಿರು ತತ್ವ ಸಂತತಿಯನ್ನು ವಿವರಿಸಿ ನೋಡೆಂದು ತಿಳಿಪುವ ಶ್ರೀ ಗುರುವಚನೋಪದೇಶ. ಈ ಜ್ಞಾನ ಆಗ್ಬೇಕಾಗಿತ್ತಂದ್ರೆ ನೀ ಯಾರ ಹತ್ತಿರ ಹೋಗ್ಬೇಕು ಅಂದ್ರೆ ಅವಶ್ಯವಾಗಿ ಹೇಳ್ತಾನೆ ಯಾರು? ಭಗವಂತನೇ ಹೇಳ್ತಾನೆ, ಶ್ರೀಕೃಷ್ಣ ಪರಮಾತ್ಮನೇ. ಪಾರ್ಥನನ್ನು ನಿಮಿತ್ತ ಮಾಡಿಕೊಂಡು, ಯಾರು? ತನ್ನ ಪರಮ ಶಿಷ್ಯನಾಗಿರ್ತಕ್ಕಂಥ, ತನ್ನ ಪರಮ ಭಕ್ತನಾಗಿರ್ತಕ್ಕಂಥ ಅರ್ಜುನನ ನಿಮಿತ್ತ ಮಾಡಿಕೊಂಡು ಚತುರ್ಥ ಅಧ್ಯಾಯದ 4ನೇ ಅಧ್ಯಾಯದ 34ನೇ ಶ್ಲೋಕದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ ಭಗವಂತ. ಯಾರ ಹತ್ತಿರಕ್ಕೆ ಹೋದ್ರೆ ಇಂಥದ್ದು ಸಿಗ್ತದೆ? ಲೋಕದ ಜ್ಞಾನ ಬೇರೆ, ಪ್ರಪಂಚಕ ಜ್ಞಾನ. ಮತ್ತು ಈ ಲೋಕದ ಜ್ಞಾನ ಬರ್ಬೇಕು. ಸಂಪತ್ತು, ಸಾಮಾನ್ಯ ಸಂಪತ್ತು ಬರಬೇಕಾದ್ರ ಏನ್ ಬೇಕು? ಪ್ರಪಂಚದ ಜ್ಞಾನ ಬರ್ಬೇಕು. ಯಾವುದನ್ನು ಎಷ್ಟು ತರಬೇಕು, ಎಷ್ಟಿಲ್ಲ, ಯಾವ್ದು ಹೋದ್ರೆ ಎಲ್ಲಿ ಸವಿ ಆಕತಿ, ಎಲ್ಲಿ ಯಾಕಾಕತಿ, ಎಂತ ತರ್ಬೇಕಂತಕ್ಕಂಥವ್ರನ್ನ ಶಾನ್ಯಾರ ಕಳಿಸ್ತಾರನ್ರಿ ಅಂಗಡಿಗೆ ಅಂತ ದಡ್ರನ್ ಕಳಿಸ್ತಾರ. ಅರಿವಿ ಅಂಗಡಿ ಕಳಿಸ್ಬೇಕಾದ್ರೆ ಸುದ್ದ ಅದ್ರಾಗ ಗೊತ್ತಿದ್ದಾರು ಶಾನ್ಯಾರ ಕರ್ಕೊಂಡು ಹೋಗ್ತಾರೆ. ಬರ್ಪ ಗೊತ್ತಾಗೋದಿಲ್ಲ. ಅವ್ನು ಗೊತ್ತಾಗೋದಿಲ್ಲ ಅಂದ್ರೆ ಏನು? ತಿಳುವಳಿಕೆ. ಎದ್ರಾಗ ಬಟ್ಟಿ ತರೋದ್ರಾಗ ತಿಳುವಳಿಕೆ ಇಲ್ಲ, ಬಾಂಡೆ ತರೋದ್ರಾಗ ತಿಳುವಳಿಕೆ ಬೇಕ, ಕಿರಾಣಿ ತರೋದ್ರಾಗ ತಿಳುವಳಿಕೆ ಬೇಕ, ಕಾಯಿಪಲ್ಯ ತರೋದ್ರಾಗೂ ತಿಳುವಳಿಕೆ ಬೇಕು. ತಿಳುವಳಿಕೆ ಬ್ಯಾರೆ, ಎಜುಕೇಶನ್ ಬ್ಯಾರೆ, ಶಿಕ್ಷಣ ಡಿಪಾರ್ಟ್ಮೆಂಟ್ ಬ್ಯಾರೆ. ಈಗ ಒಂದು 4-5 ತಿಂಗಳಿಂದ ರಾಮದುರ್ಗಕ್ಕೆ ಹೋಗಿದ್ದೆ. ಎಜುಕೇಶನ್ ಮತ್ತು ಶಿಕ್ಷಣ ಮತ್ತು ಜ್ಞಾನ ಅಂದ್ರೆ ಹೆಂಗಿರ್ತದೆ? ಜ್ಞಾನ ಅಂದ್ರೆ ಅದೇನು ಕಾಲೇಜ್ಗೆ ಹೋಗಿ ಸರ್ಟಿಫಿಕೇಟ್ ತರ್ಬೇಕಂತೇನಿಲ್ಲ. 4 ಮಂದಿ ಅಡುಗೆ ಮಾಡ್ತಿದ್ರು, ಒಬ್ಬರ ಮನೆಗೆ ಒಂದು ಎಂಗೇಜ್ಮೆಂಟ್ ಬರ್ಲಿಕ್ಕೆ ಹೋಗಿತ್ತು. ನನ್ನ ವೃತ್ತಿ ವೈದಿಕ ಮತ್ತು ಅಧ್ಯಾತ್ಮ ಇಲ್ಲಿ. ವೈದಿಕ ವೃತ್ತಿಯಲ್ಲಿ ಒಂದು ಎಂಗೇಜ್ಮೆಂಟ್, ಒಂದು ಪತ್ರಿಕೆ ಬರೀಬೇಕಾಗ್ತದೆ. ಇಂಥವ್ರ ಮಗಳು ಇಂಥವ್ರು ಕೊಟ್ಟರು, ಇಂಥವ್ರ ಮಗಳು ಇಂಥವ್ರು ಕೊಟ್ಟು ಒಂದು ಬರೆದು ಒಂದು ಗಣಪತಿ ಪೂಜಾ ಮಾಡುವ ಒಂದು ಪದ್ಧತಿ ಎಂಗೇಜ್ಮೆಂಟಿಗೆ ಹೋಗಿ. ಇಬ್ರು ಸಾಫ್ಟ್ವೇರ್ ಇಂಜಿನಿಯರ್ ಹೊರಗಳು, ಮನೆಯವ್ರ ಕನ್ಯಾ ಕೊಡಕ್ ಹೊಂಟಿದ್ರು ಅಕ್ಕನ ಮಕ್ಕಳು. ಏನಾತಂದ್ರ ಸ್ವಲ್ಪ ಸಂಖ್ಯೆ ಹೆಚ್ಚು ಕಡಿಮೆ ಮಾತು ಆಗ್ಬಿಡೋದು. ಅಂದ್ರೆ 40-50 ಮಂದಿ, 20-30 ಮಂದಿ ಹೆಚ್ಚು ಕಡಿಮೆ ಆದ ಕೂಡಲೇ ಬದನೆಕಾಯಿ ಹೆಚ್ಚಿಗೆ ಬೇಕಾಗ್ತದೆ. ಇನ್ನೊಂದು 10 ಕಿಲೋ, 10-15 ಕಿಲೋ ಬದನೆಕಾಯಿ ಸ್ವಲ್ಪ ಟೊಮೆಟೊ ಅನ್ಬೇಕಾ. ಮತ್ತು ಇಬ್ರು ಸಾಫ್ಟ್ವೇರ್ ಅಲ್ಲ, ಯಾರು ಮಕ್ಕಳು ಬೈಕ್ ತಗೊಂಡು ನಿಂತಿದ್ರು. ಇನ್ನೊಂದಿಷ್ಟು ಕಾಯಿಪಲ್ಲೆ ತೊಗೊಂಬರಿಪ್ಪ ಅಂತ ಅವರಪ್ಪ ತೆಗೆದವನ ರೊಕ್ಕ ಕೊಟ್ಟ, ಬೈಕ್ ಹತ್ತಿಕೊಂಡು ಹೋದ್ರು. ಜ್ಞಾನ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠ. ಹೋದ್ರು ಬೈಕ್ನಾಗ ಒಂದು ರಾಮದುರ್ಗದಾಗ ಕಾಯಿಪಲ್ಲೆ ಮಾರ್ಕೆಟ್ನಾಗ ವೆಂಕೋಬೇರ್ ಗುಡಿ ಮುಂದೆ ಚೀಲ ಹೋಗಿದ್ರು. ಒಂದು ಮುದುಕಿ ಬಾಯಿ ಬದ್ನಿಕಾಯಿ ಹೆಚ್ಚಿತ್ತು ಬಿಡವಾರದಾಗ. ಅಲ್ಲಿ ಹೋಗಿ ಥಮ್ಸಪ್ ಕುಡಿದು ಬರ್ಬಿಡೋದು. ಆಕೆ ಹೇಳಿದ್ರು, ಒಂದು 10 ಕಿಲೋ ಬದ್ನಿಕಾಯಿ ಹಾಕು ಆಯ್ತಂದು ಬೇಸೆ ಸಿಕ್ಕುವೆ ಎರಡು ಅಂತ. ಎಲ್ಲ ಹುಳುಕ್ ಏನ್ ಆರಿಸಿ ಹಿಂದಕ್ಕೆ ಸರಿಸಿದಾರ, ಅವನಷ್ಟು ಸರಿಸಿ ಬಿಟ್ಲ. ಎದ್ರಾಗ 10 ಕಿಲೋ ಕಾಯಿ ಸರಿಸಿದ್ರು. ಇವು ಬಂದು ಏನು ಹುಳುಕು ಬದ್ನಿಕಾಯಿ ತಗೊಂಡು ಬಂದು ಅವರಪ್ಪ ನನ್ನ ಮುಂದೆ ಹೊಡೆದ. ಇಂಜಿನಿಯರ್ ಅಂದ್ರೆ ಡಬಲ್ ಹೊಡಿಸ್ಕೊಳಕತ್ತಾರ, ನೀವು ಬದ್ನಿಕಾಯಿ ಹುಳಗ ತಂದಾರ ಅಂದ್ರು. ಹೊಳ್ಳಿ ತಗೊಂಡು ಆದ್ರಿ ಅವ್ರು ಎಲ್ಲಿ ಮುದುಕಿ ಏನ್ ಬೇ ನಾವು ಇಲ್ಲಿ ಚೀಲ ಓದಿದೀವಿ ಇಂಥವ್ ಹಾಕೋದು. ಅವ್ರಂದ್ರು, ನೀವು ಮುದುಕರೆಲ್ಲ ತದುಕರೆಲ್ಲ, 25 ವರ್ಷದ ಹುಡುಗರು ಬಗ್ಗೆ ಆರಿಸ್ಬೇಕಪ್ಪ, ಚಲೋ ಬೇಕಾ ಹುಳುಕ್ ಯಾವುದು ಬಳಕದು ಆರಿಸ್ಬೇಕು. ಮತ್ ಹಂಗ ಗಾಡಿ ಮೇಲೆ ಕುತ್ಕೊಂಡು ಕೆಲಸ ಬದ್ನಿಕಾಯಿ ಹೋಗಿ ಅಂದ್ರೆ ಆಕೆ ಬರೋಬ್ಬರಿ ಕೊಟ್ಟು ಕಳ್ಸಿ. ಅದಕ್ಕೆ ಏನ್ ಬೇಕಂದ್ರೆ ಒಂದು ಕಾಯಿಪಲ್ಯ ತರ್ಬೇಕಾದ್ರ ಜ್ಞಾನ ಬೇಕಂದ್ರೆ ಗುರುವಿನ ಹಂತಕ್ಕೆ ಹೋಗಿ ಗುರು ಸೇವಾ ಮಾಡಲಾರದನ ನಮ್ಮ ಬದುಕನ್ನು ಹಸನುಗೊಳಿಸುವಂತ, ನಮಗ್ ದುಃಖ ಬರಲಾರದಂತದ್ದು. ಸುಖ ಬೇಕಂತೀವಿ ಎಲ್ಲರೂ, ಆದ್ರೆ ದುಃಖ ಬರಬಾರ್ದಂತೀವಿ. ದುಃಖ ಬರಲಾರದಂತ ಸುಖ ಯಾವುದನ್ನೋದನ್ನು ತಿಳಿಸಿಕೊಡ್ಬೇಕಾತಂದ್ರ ಸದ್ಗುರುನಾಥನಂತೆ ಹೋಗಿ ನೀನು ಸೇವಾ ಮಾಡುವ ತನಕ, ಗುರುವಿನ ಕೃಪಾ ಆಗುವ ತನಕ ನಿನಗೇನು ಸಿಗುವುದಿಲ್ಲ ಅಂದ್ರೆ ಜ್ಞಾನ ಸಿಗುವುದಿಲ್ಲ. ಅಂತ ಜ್ಞಾನವು ಸಿಗಬೇಕಾಗಿತ್ತಂದ್ರೆ ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪರೇಕ್ಷಾಂತಿತೇ ಜ್ಞಾನಂ ಜ್ಞಾನೇನ ತತ್ವದರ್ಶನ. ನೀನು ಎಲ್ಲಿ ತನಕ ಹೋಗಿ ಗುರುವಿನ ಸೇವಾ ಮಾಡಿ ಗುರುವಿನ ಹತ್ತಿರಕ್ಕೆ ಹೋಗಿ ಗುರು ಕೃಪೆಯನ್ನು ಪಡ್ಕೊಳ್ಳೋದಿಲ್ಲೋ ಅಲ್ಲಿವರೆಗೂ ನಿನಗಂತ ಅಧ್ಯಾತ್ಮದ ಜ್ಞಾನ ದೊರೆಯುವುದಿಲ್ಲ.
ಅಂತಹ ಜ್ಞಾನವು ನಿನಗೆ ಸಿಗಬೇಕಾಗಿತ್ತಂದ್ರೆ ಅವಶ್ಯವಾಗಿ ಸಿದ್ಧಾರೂಢರ ಸೇವಾ ಮಾಡು, ಸತ್ಸಂಗ ಸೇವಾ ಮಾಡು, ಗುರು ಸೇವಾ ಮಾಡು. ನಿನ್ನ ಅಜ್ಞಾನ ಹೊರಗೆ ಹೋಗ್ತದೆ, ಜ್ಞಾನ ಆಗ್ತದೆ. ಒಳ್ಳೆ ತಿಳುವಳಿಕೆ ಜ್ಞಾನ ನಿನಗೆ ಬಂತಂದ್ರೆ ಮುಕ್ತನಾಗ್ತಿ ಎಂಬ ಎಲ್ಲ ಮಾತಿಗೆ ಸಮರ್ಪಣೆ.